ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮದ ಅಚ್ಚುಕಟ್ಟುತನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ನೂರಾರು ಅರ್ಜಿಗಳು ಸ್ವೀಕೃತವಾದವು. ಈ ಕುರಿತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಏನ್ ಹೇಳಿದ್ರು ಕೇಳೋಣ ಇಂದಿನ ಜನಮತದಲ್ಲಿ.
ಮುಂದಿನ ದಿನದಲ್ಲಿ ಇದು ಯಾವ ಮಟ್ಟಕ್ಕೆ ಇದು ಒಳ್ಳೇದಾಗುತ್ತೆ ಅಂತೇಳಿ ಕಾದು ನೋಡಬೇಕಾಗಿದೆ ಸರ್. ಅದು ಮೂರು ಎಕರೆ ಇದೆ, ಮೂರು ಎಕರೆ ಇದೆ. ಈಗ ಅಡಿಕೆ ತೋಟ ಮಾಡಿದ್ದೀವಿ, ಐದು ವರ್ಷ ಆಯ್ತು ಅಡಿಕೆ ತೋಟ ಮಾಡಿ, ಮೂವತ್ತು ವರ್ಷ ಆಯ್ತು. ಇಲ್ಲಿ ಅಕ್ಕಪಕ್ಕ ಸುಮಾರು ಒಂದು ಐದಾರು ಜನಕ್ಕೆ ಜಮೀನಿಗೆ ದಾರಿ ಇಲ್ಲ. ಹಾಗಾಗಿ ಫಾರೆಸ್ಟ್ ಇಲಾಖೆಯಿಂದ ಓಡಾಡ್ತಾ ಇದ್ವಿ. ಅವರು ರೀಸೆಂಟಾಗಿ ಈಗ ಟ್ರಂಚ್ ಹೊಡೆದಿದ್ದಾರೆ. ಅಲ್ಲಾಸಿಂದ ನೀವು ಓಡಾಡೋ ಅಧಿಕಾರ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಟ್ರಂಚ್ ಹೊಡೆದಿದ್ದಾರೆ. ಖಾಸಗಿ ಬೇರೆ ಅಕ್ಕಪಕ್ಕ ಜಮೀನರು ನಿಮ್ಮ ಜಾಗ ಎಲ್ಲಿದೆ ಹುಡ್ಕೊಂಬಿಟ್ಟು ಜಾಗ ತೊಗೊಳ್ರಿ, ರೋಡ್ ತಗೊಂಡು ಓಡಾಡ್ರಿ ಅಂತಾರೆ. ಹಂಗಾಗಿ ತಹಶೀಲ್ದಾರ್ಗೆ ಹಲವಾರು ಬಾರಿ ನಾವು ಕಚೇರಿಗೆ ಹೋಗ್ಬಿಟ್ಟು ತಿಳಿಸ್ತಾ ಇದೀವಿ, ಆ ಮನವಿ ಲೆಟ್ರ್ ಕೊಡ್ತಾ ಇದೀವಿ. ಯಾ ಇವತ್ತವರೆಗೂ ನಮಗೆ ಯಾವುದೇ ಥರದ್ದು ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಉಸ್ತುವಾರಿ ಸಚಿವರನ್ನ ಇವತ್ತು ನಾವು ಭೇಟಿ ಮಾಡಿ ಮತ್ತು ಮನವಿ ಮಾಡಿದ್ದೀವಿ. ಸ್ಪಂದನೆ ಪರವಾಗಿಲ್ಲ, ಚೆನ್ನಾಗಿದೆ, ಸ್ಪಂದನೆ ಚೆನ್ನಾಗಿದೆ. ಅಧಿಕಾರಿಗಳು ಸ್ಪಾಟಿಗೆ ಕರೆಸ್ಬಿಟ್ಟು ಸಚಿವರು ಮಾತಾಡಿ ಎ ಸಿ ಅವ್ರೂ ಭೇಟಿ ಮಾಡಿ ಬರೆದಿದ್ದಾರೆ, ಎ ಸಿ ಅವ್ರಿಗೆ ಬರೆದಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ರಿ ಅಂತೇಳಿ ಸಚಿವರು ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಕಾದು ನೋಡಬೇಕು.
ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಸೊರಬ ತಾಲೂಕೇನೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬ್ರು. ಇತ್ತು ಒಳ್ಳೆಯ ಸೌಮ್ಯ ಸ್ವಭಾವ, ಮತ್ತು ನಮ್ಮನ್ನ ರಿಶೀವ್ ಮಾಡಿದ್ದು ಒಳ್ಳೆ ಚೆನ್ನಾಗಿತ್ತು. ಭಾಳ ತುಂಬ ಸೌಮ್ಯದಿಂದ ವರ್ತನೆ ಮಾಡಿ ನಮಗೆ ಎಲ್ಲ ಮಾಡಿಕೊಟ್ರು. ಹ್ಞೂ ತುಂಬ ತುಂಬ ಖುಷಿ ಆಯಿತಪ್ಪ. ಇಷ್ಟು ಶಾಂತಿ ಸಮಾಧಾನ, ಇಷ್ಟೊಂದು ಏನು ಗಲಾಟೆ, ಒಂದು ಎಸ್ ನಿಶಬ್ದ, ತುಂಬ ನಿಶಬ್ದದಿಂದ ಒಳ್ಳೆಯ ಇದು ಸಚಿವರಾದರೂ ಸಹ ಒಳ್ಳೆಯ ಶಾಂತಿ ಸಮಾಧಾನದಿಂದ ಮಾಡಿಕೊಟ್ಟಿದ್ದಾರೆ.
ನಾವು ಸೊರಬ ತಾಲೂಕಿಂದ ಬ ಇಲ್ಲಿ ಬಂದು ನಾವು ಶಿಕಾರಿಪುರ ತಾಲೂಕು ವಿಷಯಕ್ಕೆ ಬಂದಿದ್ವಿ, ಮಲ್ಲೇನಹಳ್ಳಿ ಅಂತಂದು. ಅಲ್ಲಿ ಮೂವತ್ತು ವರ್ಷದ ಹಿಂದೆ ಒಬ್ಬ ಮಹಿಳೆ ಸತ್ತೋಗಿದ್ನೆ. ಈಗ ಸೃಷ್ಟಿ ಮಾಡಿ ಬೇರೆ ಹೆಸರಿಗೆ ಖಾತೆ ಬದಲಾವಣೆ ಮಾಡಿ ಡೂಪ್ಲಿಕೇಟ್ ರೆಕಾರ್ಡೆಲ್ಲ ರೆಡಿ ಮಾಡಿದರು. ಆರ್ ಎ ವಿ, ತಹಸೀಲ್ದಾರ್ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಹಾಗಾಗಿ ಅವ್ರನ್ನೆಲ್ಲ ಅಮಾನತುಗೊಳಿಸಿ ಅಂತ ಹಿಂದೆ ಒಂದೂವರೆ ತಿಂಗಳಿಂದ ಅರ್ಜಿ ಕೊಟ್ಟಾಗಿತ್ತು. ಈವರೆಗೂ ಅವ್ರನ್ನ ಯಾರು ತಹಸೀಲ್ದಾರು, ಡಿ ಸಿ, ಇವರು ಮಂತ್ರಿಗಳು ಎಲ್ಲರಿಗೂ ಕೊಟ್ಟಿದ್ವಿ. ಏನಿಲ್ಲ, ಸುಮ್ಮನೆ ಪಾಪ ನಮ್ಮ ಎ ಸಾಹೇಬರು ಒಂದು ಅವ್ರದ್ದು ತಾತ್ಕಾಲಿಕ ಸ್ಟೇ ಮಾಡಿ ಅಂತಂದು ಅಂದರೆ ಆ ಡೂಪ್ಲಿಕೇಟ್ ರೆಡಿ ಮಾಡಿದ್ರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿ ಅಂತಂದು ಇದು ಮಾಡಿದರು. ಅಷ್ಟೇ ಬಿಟ್ಟರೆ ಅಲ್ಲಿಂದ ಏನು ಪ್ರಶ್ನೆ. ಅದಕ್ಕೋಸ್ಕರನೇ ಅವ್ರನ್ನೆಲ್ಲ ಅಮಾನತು ಇಟ್ಟು ತನಿಖೆ ಮಾಡಿ ತಕ್ಷಣ ಅದನ್ನ ರದ್ದು ಮಾಡಿ ಅಂತಂದು ಬೇಡಿಕೆ ಇಟ್ಟಕ್ಕೆ ಬಂದಿದ್ವಿ. ಕಾನೂನು ಅಡಿಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡೋಕ್ಕೆ ಬರ್ತದೆ ಅಂದರೆ ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಅದನ್ನ ತನಿಖೆ ಕೈಗೊಳ್ಳಿ ಅಂತಂದು ಹೇಳಿದರು. ನಾವು ಅಷ್ಟು ಇದಿಲ್ಲ, ಇದೇ ಫಸ್ಟ್ ನಾವು ಜನಸ್ಪಂದನ ಕಾರ್ಯಕ್ರಮ ಇದಾಗಿದ್ದು. ಯಾಕಂದರೆ ಅಲ್ಲಿ ಟಪಾಲ ಅರ್ಜಿ ಕೊಡೋದು ಒಂದೇ, ಇಲ್ಲಿ ಅರ್ಜಿ ಕೊಟ್ಟು ಹೋಗೋದು ಒಂದೇ. ಮುಂದಿನ ಜನ ಸ್ಪಂದನ ಸಭೆಯಲ್ಲಿ ಗೊತ್ತಾಗುತ್ತೆ ಎಷ್ಟು ಅರ್ಜಿ ಬಂದು ಎಷ್ಟು ಬಗೆಹರಿಸಿದ್ರು ಅಂತಂದು ಮುಂದಿನ ಇದರಲ್ಲಿ ಗೊತ್ತಾಗುತ್ತೆ.